ಯಸ್ವ ಇಡೀ ಸೋನೆ ಸೃಷ್ಟಿಸಿದ ಸೃಷ್ಟಿಕರ್ತ ಮಾನವನ ಬುದ್ಧಿಯನ್ನು ಓಡಿಸಲು ಟೀಚರಾಗಿ ಓಡಿಸಲು ಹತ್ತಿರಲ್ಲ. ಆ ಪರಮಾತ್ಮ ದುಡ್ಡು ಇದ್ದವನೇ ದೊಡ್ಡವನೆಂದು ಹೇಳಿದ ಬಂಡವಾಳ ಸಾವಿರ ಮಾತನ್ನು ಸುಳ್ಳು ಮಾಡಿ ತನ್ನದೇ ಒಂದು ದೊಡ್ಡ ತೋರಿಸಿದಲ್ಲ. ನಿನ್ನ ದೊಡ್ಡ ಮಾತನ್ನು ದೊಡ್ಡ ಮಾತನ್ನು ಇಳಿಸಲಿಕ್ಕೋಸ್ಕರ ಬಂಗಾರದ ಅಂಗಡಿಯಲ್ಲಿ ನನ್ನ ತಂಗಿಯನ್ನು ನಕ್ಲೇಸನ್ನು ಕೊಟ್ಟು ಅದೇ ನಕ್ಲೇಸನ್ನು ಖರೀದಿಸುವಂತ ಪ್ಲಾನ್ ಮಾಡಿ ನಿನಗೆ ನಕಲೇಸ್ ಕೊಳ್ಳಲೆಂದು ಬೆರೆದು ಕೊಡಿಸಿದ ಯಾರು ಗೊತ್ತಾ? ಮೇರಾ ನಾಮ್ ಮೃತ್ಯುಂಜಯ.
ಫೋಟೋ ನಾನು ಕಾರ್ಯಕ್ರಮ ಇದ್ದವಲ್ಲ, ಅವ್ರ ಭಾಷಣ ಗೀಷಣ ಎಲ್ಲವೂ ಮಾಡಿ ಯಾವುದು ಬಿಟ್ಟಿಲ್ಲ. ಎಲ್ಲಿ ಎದ್ದು ಹೋಗಲ್ಲ ನಾನು.
ನೀರಿನ ಜೈಲಿನಿಂದ ಮನೆ ಸೇರಿದ ಒಳಗಾಗಿ ಹಳ್ಳಿಯ ಗೊಂಬೆ ತರುತ್ತಿರುವ ನಿನ್ನ ಮುದ್ದು ತಂಗಿ ಯಮುನ ನಾನು ಅವನು ಹೊತ್ತಿಕೊಂಡು ಹೋಗಿ ರಸವನ್ನು ತುಂಬಿ ನಿಂತಿರುವಾಗ ಆ ಬೆಡಗಿಗೆ ಬಾಳಿಗೆ ಹೊಳೆ ಹಿಂಡಿ ಯಮುನೆಯರ ಪ್ರಥಮ ಪ್ರಥಮ ರಾತ್ರಿಯ ಹಾಗೆ ಕನ್ನಡ ರಾತ್ರಿಯನ್ನಾಗಿ ಮಾಡಲಿಲ್ಲ.
ನನ್ನ ಹೆಸರು ಮೃತ್ಯುಂಜಯ ಅಲ್ಲ. ಓ ಹೋ, ಯಮುನಿ ಅಣ್ಣ ಇತ್ತ ಕಡೆ ಬಂದಂತೆ ಕಾಣುತ್ತದೆ, ಬರಲಿ. ಅವನ ತಂಗಿ ಎಂದು ಗಂಡನ ಮನೆಗೆ ಹೋಗುತ್ತಾಳೆಂದ ತಕ್ಷಣ ಅವನ ಮನೆಗೆ ಪ್ರಯಾಣ ಮಾಡಿ ಆ ಪಾರಿವಾಳನ ಪಾರ್ಸಲ್ ಮಾಡ್ಕೊಂಡ್ ಬಂದರಾಯ್ತು. ಓ, ನಿಂತುಕೊಳ್ಳಿ ಧರ್ಮಣ್ಣವರು.
ಯಾರು?
ಓಹೋ,
ಏನು ದೊಡ್ಡ ಮನುಷ್ಯರು ನನ್ನನ್ನು ತಡೆದು ನಿಲ್ಲಿಸಿದ ಕಾರಣ?
ಕಾರಣ ಕಾರಣ ಇದ್ದಲ್ಲೇ ಕೈ ಮಾಡಿ ನಿಲ್ಲಿಸಿದನ ಧರ್ಮ ನಿನ್ನನ್ನು. ನಿನ್ನ ತಮ್ಮ ಜೈಲಿನಿಂದ ಬಿಡುಗಡೆ ಆದನ?
ಬಿಡುಗಡೆ ಆಗುವುದಕ್ಕೆ ನನ್ನ ತಮ್ಮ ಏನು ದೊಡ್ಡ ಮರ್ಡರ್ ಕೇಸು ಮಾಡಿಲ್ಲ. ಸ್ವಾರ್ಥಿಗಳ ಸಂಚು ಮಾಡಿ ನಕ್ಲೆಸ್ ಕಳ್ಳತನ ಮಾಡಿದ್ದಾನೆಂದು ಸುಳ್ಳು ಅಪವಾದವನ್ನು ಕೊಟ್ಟು ನನ್ನ ತಮ್ಮನನ್ನು ಜೈಲಿಗೆ ಕಳಿಸಿದ್ದಾರೆ.
ಜೈಲಿಗೆ ಕಳಿಸಿದ್ದಾರೆ. ಜೈಲಿಗೆ ಕಳಿಸುವುದಷ್ಟೇ ತಲ್ಲ ಧರ್ಮ, ನಮಗೆ ಎದುರಾಗಿ ನಿಂತರೆ ಈ ಲೋಕದಿಂದ ಪರಲೋಕಕ್ಕೆ ಕಳಿಸುತ್ತೆ. ನೀನೋಡು ಧರ್ಮ, ನಿನ್ನ ತಮ್ಮನಿಗೆ ಅಷ್ಟೇ ಹೇಳು, ಇಲ್ಲದಿದ್ದರೆ ಮತ್ತೆ ನಮಗೆ ಎದುರು ಬಂದರೆ ನಿನ್ನ ತಮ್ಮನಿಗೆ ಈ ಸಾರಿ ಸಾವಿರದ ಖಂಡಿತ.
ಸಾವುಕಾರ, ಯಾರ ಸಾವು ಯಾರ ಕೈಯಲ್ಲಿದೆ ಅನ್ನೋದು ಯಾರಿಗೆ ಗೊತ್ತು? ಮಾನವ ಜನ್ಮ ಪಡೆದುಕೊಂಡ ಬಂದ ಮೇಲೆ ಒಳ್ಳೆ ಕೆಲಸ ಮಾಡೋದಕ್ಕೆ ಕಲೀರಿ. ಇರದಿದ್ದರೆ ನನ್ನ ತಮ್ಮ ಅಷ್ಟೇ ಅಲ್ಲ, ಈ ಊರಿಗೆ ಊರು ಜನ ರೊಚ್ಚಿಗೆದ್ದು ಬಂದು ನಿಮ್ಮ ಮನೆಗೆ ಮುತ್ತಿಗೆ ಹಾಕಿ ನಿಮಗೆ ಸರಿಯಾಗಿ ಒತ್ತು ಬುದ್ಧಿ ಕಲಿಸದೆ ಬಿಡಲಾರರು.
ಕೋಟೆ ದಿನ ಕತ್ತಲಾಗಿ ಬೆಳಕಾದರೆ ಸಾಕ, ಈ ಊರು ಜನ ನಮ್ಮ ಮನೆಯಲ್ಲಿ ಕಸ ಮುಸ್ರೆ ಮಾಡಿ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತಿರುವಾಗ ನಮ್ಮ ಮನೆಗೆ ಮುತ್ತಿಗೆ ಹಾಕುವರೆ. ಇಲ್ಲದನ್ನ ಹೇಳಿ ನನ್ನನ್ನು ರೊಚ್ಚಿಗೆ ಎಬ್ಬಿಸಬೇಡ. ನಿನ್ನ ತಮ್ಮನಿಗೆ ಹೇಳ, ಇಲ್ಲದಿದ್ದರೆ ಮತ್ತೊಂದು ಕೇಸಿನಲ್ಲಿ ಸಿಗಿಸಿ ಈ ಲೋಕದಿಂದ ಪರಲೋಕಕ್ಕೆ ಕಳಿಸುತ್ತಾರೆ.
ಅಂದರೇನು ಸಾವುಕಾರ? ಸಾರಿ ಸಾರಿ ನಿಮ್ಮ ಸಂಚಿಗೆ ಒಳಗಾಗುತ್ತಾರೆಂದು ನಮ್ಮನ್ನು ಬುದ್ಧಿ ಏನಾರೆಂದು ತಿಳಿದಿರುವ? ಈ ಸಲ ಏನಾದರೂ ನನ್ನ ತಮ್ಮನನ್ನು ಜೈಲಿಗೆ ಕಳಿಸುವ ಸಂಚು ನೀವು ಮಾಡಿದ್ದೇ ನಿಜವಾದರೆ ನಿಮ್ಮಿಬ್ಬರ ಅಣ್ಣ ತಮ್ಮಂದಿರು ಕತ್ತರಿಸಿ ಹಾಕಿ ಜೈಲಿಗೆ ಹೋಗುವಂತ ನನ್ನ ತಮ್ಮನಿಗೆ ನಾನೇ ಹೇಳುತ್ತೇನೆ.
ನಮ್ಮ ಇಬ್ಬರ ಹೆಣವನ್ನು ಕತ್ತರಿಸಿ ಹಾಕು ಎಂದು ನಿನ್ನ ತಮ್ಮನಿಗೆ ನೋಡುತ್ತಿದ್ದ ನಾಳೆ ಗಂಡನ ಮನೆಗೆ ಹೋಗುವ ನಿನ್ನ ತಂಗಿಯನ್ನು ಹೊತ್ತುಕೊಂಡು ಬರ್ತೇನೆ. ನಿನ್ನ ತಮ್ಮ ನಿನ್ನ ತಂಗಿಯನ್ನು ಕಾಪಾಡಲೆ. ಇದೊಂದು ನಮ್ಮ ಇಬ್ಬರ ಮಧ್ಯೆ ಮನೆತನದ ನಡೆದು ಆಗಲೇ ರಾಮನ ಸೀತೆಯನ್ನು ಹೊತ್ತುಕೊಂಡು ಬಂದಂತೆ ಆಗಲೇ ಈ ಮೃತ್ಯುಂಜಯ ಬೆನ್ನಿನ ತಂಗಿಯನ್ನು ಹೊತ್ತುಕೊಂಡು ಬರ್ತಾನೆ. ಅದು ಒಂದು ನನ್ನ ಚಾಲೆಂಜ್ ಅಂತ ತಿಳಿದುಕೋ. ಬರುತ್ತೆ.
ಹೋಗು ಸಾಕಾರ, ಹೋಗು. ನನ್ನ ತಮ್ಮನಿಗೆ ಏನಾದರೂ ವಿಷಯ ಗೊತ್ತಾದರೆ ನೀನು ನಿನ್ನ ಅರಮನೆಯಲ್ಲಿ ಬಚ್ಚಿಟ್ಟುಕೊಂಡು ಒಟ್ಟು ಒಳಗೆ ಎಳೆದುಕೊಂಡು ಬಂದು ನಡು ಬೀದಿಯಲ್ಲಿ ತುಂಡು ತುಂಡಾಗಿ ಕತ್ತರಿಸಿ ಹಾಕದೆ ಅಂತ ನಾನು.